ಸುಮಾರು ಹದಿನೆಂಟು ವರ್ಷಗಳಾದ ಮೇಲೆ kumaraswamy ಅವರು ಅಲರ್ಟ್ ಆಗಿದ್ದಾರೆ, ಇದು ನನ್ನ ಸೈನ್ ಅಲ್ಲ ಅಂತ. ಮೊದಲೇ ಯಾಕೆ ಮಾತನಾಡಲಿಲ್ಲ kumaraswamy ಅವರು ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಮಗುಮ್ಮಾಗಿ ಮೌನಂ ಸಮ್ಮತಿ ಲಕ್ಷಣಂ ಅಂತ ಇದ್ದೀರಾ ಅವತ್ತಿನ ಮುಖ್ಯಮಂತ್ರಿ ಮತ್ತು ಇವತ್ತಿನ ಕೇಂದ್ರ ಸಚಿವ? ಅವತ್ತಿನ ಮುಖ್ಯಮಂತ್ರಿ ಇವತ್ತಿನ ಕೇಂದ್ರ ಸಚಿವ ಮೌನಂ ಸಮ್ಮತಿ ಲಕ್ಷಣಂ, ತಮ್ಮ ಸಹಿ ಫೋರ್ಜರಿಯಾಗಿದೆ, ನಾನು ಆ ಪತ್ರಕ್ಕೆ ಅನುಮತಿ ಕೊಟ್ಟಿಲ್ಲ, ಆ ಆ ಒಂದು ಗಣಿಗಾರಿಕೆಗೆ ನಾನು ಹೇಳಿಲ್ಲ ಅಂತ ಹೇಳಿದ ಮೇಲೆ ನನ್ನ ಬದಲಿಗೆ ಇಂಪರ್ಸೋನಾ ಇನ್ನೊಬ್ಬ ವ್ಯಕ್ತಿ ಮುಖ್ಯಮಂತ್ರಿಯೊಬ್ಬನ ಸೈನೋ ಅನುಮತಿಯನ್ನು ಬರೆದುಬಿಟ್ಟು ಗಣಿಯೆಲ್ಲ ಲೂಟಿ ಆದ ಮೇಲೆ ಕೋಟೆ ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅಂತ ಮಾತಿದೆಯಲ್ಲ, ಆ ಥರ ಹದಿನೆಂಟು ವರ್ಷಗಳಾದ ಮೇಲೆ ಸನ್ಮಾನ್ಯ kumaraswamy ಅವರಿಗೆ ಒಂದು ಪ್ರೆಸ್ ಮೀಟ್ ಮಾಡುವಂತಹ ವ್ಯವಧಾನ ಇವತ್ತಿಗೆ ಲಭಿಸಿದೆ. ಯಾಕೆ? ರಾಜಭವನಕ್ಕೆ ಹೋಯ್ತಿ letter, S I T permission ಕೇಳ್ತಾ ಇದೆ, ಇವರು ನಮ್ಮ ವಶಕ್ಕೆ ಕೊಡಿ, ತನಿಖೆ ಮಾಡಬೇಕು, ವಿಚಾರಣೆ ಫೇಸ್ ಮಾಡಲಿ ಇವರು ಅಂತ, ಚಾರ್ಜ್ ಶೀಟ್ ಹಾಕ್ಬೇಕು ನಾವು ಅಂತ. ಯಾಕೆ ಅಂತ ಪ್ರಶ್ನೆ ಇದೆ ಇಲ್ಲಿ. ಇದರ ನಡುವೆ ಸಾಯಿ ವೆಂಕಟೇಶ್ವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದಾಖಲೆ ನನ್ನ ಬಳಿ ಇದೆ. ಸುದ್ದಿಗೋಷ್ಠಿ ನಡೆಸ್ತಾರೆ kumaraswamy ಅವರು. ನಿಮ್ಮ ತನಿಖೆ ಕಂಪ್ಲೀಟ್ ಆಗಿದ್ರೆ ಯಾಕ್ರಿ ಸುಪ್ರೀಂ ಕೋರ್ಟ್ಗೆ ನೀವು ಸಲ್ಲಿಸಿಲ್ಲ? ಸಾಯಿ ವೆಂಕಟೇಶ್ವರ ಮಿನರಲ್ಸ್ನಲ್ಲಿ ನನ್ನ ಸೈನ್ ಬಗ್ಗೆ ತನಿಖೆ ನಡೀತಾ ಇದೆ, ಐದು ನಿಮಿಷದಲ್ಲಿ ಇದರ ಬಗ್ಗೆ ಮಾಹಿತಿ ಪಡೆಯಬಹುದು. ಸಾಯಿ ವೆಂಕಟೇಶ್ವರ ಮಿನರಲ್ಸ್ನವರು ಕೋರ್ಟ್ಗಳನ್ನು ಯಾಮಾರಿಸ್ಬಿಟ್ಟಿದ್ದಾರೆ ಅವರು. ಸರ್ಕಾರ ಇದೆ ಅಂತ ನನ್ನನ್ನು ಹೆದರಿಸ್ತಾ ಇದ್ದೀರಾ ನೀವು? ಪೊನ್ನಣ್ಣ, ನೀವೊಬ್ಬರೇ ಇರೋದೇನ್ರಿ ಕಾನೂನು ತಜ್ಞರು? ಸರ್ಕಾರದ ಮಟ್ಟದಲ್ಲಿ ಇದೆಲ್ಲ ದಾಖಲೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಭದ್ರವಾಗಿಂತ ದಾಖಲೆ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಸೇಫಾಗಿ ದಾಖಲೆ ಇಟ್ಟಿದ್ದಾರೆ, ಎಷ್ಟು ಸೇಫಾಗಿ kumaraswamy ದಾಖಲೆ ಇಟ್ಟಿದ್ದಾರೆ ಅಂದ ಮೇಲೆ ಆ ದಾಖಲೆಗಳಲ್ಲಿ ಅಪರಾತಪರ ಆಗಿದ್ದರೆ ಯಾಕೆ ಇವರೇ ಕೋರ್ಟ್ಗೆ ಹೋಗಬಾರ್ದಾಗಿತ್ತು? ಯಾಕೆ ಇವರೇ ಚಾಲೆಂಜ್ ಮಾಡಬಾರ್ದಾಗಿತ್ತು? ಯಾಕೆ ಇವರೇ ಗಣಿ ಲೂಟಿ ತಡೀಬಾರ್ದಾಗಿತ್ತು ಅವತ್ತಿಗೆ? ಇವ್ರ ಸೈನು ನನ್ನ ಸೈನೇ ಅಲ್ಲ ಅಂತಿದ್ದಾರೆ, ನನ್ನ ಬರಹನೇ ಅಲ್ಲ ಅಂತಿದ್ದಾರೆ. ಆಯಿತು, ಎಕ್ಸ್ ವೈ ಝೆಡ್ ಯಾರೋ ಮಾಡಿದ್ದಾನೆ, ಯಾರೋ ಲೂಟಿ ಮಾಡ್ದ, ಇವರೇನು ಮಾಡ್ತಾಯಿದ್ರು kumaraswamy ಅವರು? Why was so silent? ಇಂಥ ಮೌನ ಯಾಕೆ kumaraswamy ಅವರು? ನಿಂಗೆ ಗೊತ್ತಿಲ್ವಾ ರಾಜ್ಯದಲ್ಲಿ ಹದಿನೆಂಟು ವರ್ಷಗಳ ಕಾಲದ ಒಂದು ಗಣಿ ಸ್ಕ್ಯಾಮ್ ಮಾತಾಡ್ತಾರಲ್ಲ, ಗೊತ್ತಿರಲ್ವ kumaraswamy ಅವರಿಗೆ? ಯಾಕೆ ಮಾಡಬಾರ್ದಾಗಿತ್ತು ಆ ಕೆಲಸವನ್ನು? ಮಾಡಬೇಕಾಗಿತ್ತಲ್ವೇ? ರಾಜ್ಯದ ಸಂಪತ್ತು ಬಗ್ಗೆ, ರಾಜ್ಯದ ಅರಣ್ಯದ ಬಗ್ಗೆ, ನೆಲದ ಬಗ್ಗೆ, ಮಣ್ಣಿನ ಬಗ್ಗೆ, ಜನಗಳ ಬಗ್ಗೆ, ಹುದ್ದೆಯ ಬಗ್ಗೆ ಗೌರವ ಇದ್ದಿದ್ರೆ ಅವತ್ತಿಗೆ ರೈಸ್ ಮಾಡಬೇಕಾಗಿತ್ತು kumaraswamy ಅವರು. ಈಗ ರಾಜಭವನಕ್ಕೆ ತಲುಪಿತು, ಇದ್ಯಾಕೋ ತೀವ್ರತೆ ಪಡ್ಕೊಳ್ತಾ ಇದೆ ಅಂದಾಗ ಪತ್ರ ಇಟ್ಕೊಂಡು ಬಂದ್ಬಿಟ್ರು, ನನ್ನ ಸೈನ್ ಅಲ್ಲ ಅಂತ. ಒಬ್ಬ ಒಬ್ಬ ಮುಖ್ಯಮಂತ್ರಿ ಆಗಿದ್ದಾಗ ಜವಾಬ್ದಾರಿ ಏನು ಬರುತ್ತೆ ಅವ್ರಿಗೆ? ಏನು ಜವಾಬ್ದಾರಿ ಬರುತ್ತೆ ಹೇಳಿ? ಅವರ ಸೈನ್ ಅಲ್ಲ ಅಂದರೆ ಅದೇ ದೊಡ್ಡ ಫ್ರಾಡ್ ಅಂತ. ಯಾರು ಸೈನ್ ಮಾಡಿದ್ನೋ, ಯಾರು ಅನುಮತಿ ಕೊಟ್ಟನೋ ಅವನ ಮೊದಲು ಒಳಗಡೆ ಹಾಕ್ಸ್ಬೇಕಾಗಿತ್ತು. Point number one. Point number two, ಯಾವ ಗಣಿಗಾರಿಕೆ ಶುರುವಾಗಿತ್ತೋ ಜೆ ಸಿ ಬಿನೆಲ್ಲ ಆಫ್ ಮಾಡಿಸಿ ಸೀಸ್ ಮಾಡಿಸ್ಬೇಕಾಗಿತ್ತು. ಇವರು ಅಕ್ರಮ ಮಾಡ್ಕೊಂಡಿದ್ದಾರೆ ಅಂತೇಳಿ ಇದೇನೂ ಮಾಡದೆ ಇವತ್ತು ಎದ್ದುಬಿಟ್ರು kumaraswamy ಅವರು. ಓಹೋ ನೋಡಿ ಹಿಂಗಾಗಿದೆ ಹಂಗಾಗಿದೆ ಅಂತ. ವೈ ಅಂತ ಪ್ರಶ್ನೆ.
ಆ ಸಾಯಿ ವೆಂಕಟೇಶ್ವರಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಇದರಲ್ಲಿದೆ. ಇದರೊಳಗೆ ಅದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಕಡತಗಳಿದೆ. ನಿಮ್ಗೆ ಹೇಳಬೇಕು ಅನ್ನೋದು, ಅವನು ಯಾರೋ ಅವನು ಯಾರೋ ಅಂತದಪ್ಪ ಸಾಯಿ ವೆಂಕಟೇಶ್ವರ ಮೈ ಮಿನರಲ್ಸ್ ಪ್ರ ಇವನು ಅದೇನೋ ನಂದು ಸೈನಿನ ಬಗ್ಗೆ ನಡೀತಾ ಇದೆ ಇನ್ವೆಸ್ಟಿಗೇಷನ್. ಐದು ನಿಮಿಷದಲ್ಲಿ ಅದಕ್ಕೆ ಕ್ಲಾರಿಫಿಕೇಶನ್ ತಗೋಬೋದು, ಅಲ್ಲಿ ಏನೇನು ಫ್ರಾಡ್ ಆಗಿದೆ ಅಂತೇಳಿ. ಈ ಕಂಪ್ನಿ ಕೋರ್ಟ್ಗಳನ್ನೇ ಯಾಮಾರಿಸಿದ್ದಾನೆ. ಎಲ್ಲ ಡಾಕ್ಯುಮೆಂಟ್ ಇಲ್ಲಿದೆ, ಇಲ್ಲಿ ಕೋರ್ಟ್ಗಳನ್ನೇ ಯಾಮಾರಿಸಿದ್ದಾನೆ. ಅವತ್ತಿನ ರಾಜ್ಯಪಾಲರು ಎರಡು ಸಾವಿರದ ಏಳು ಡಿಸೆಂಬರ್ ತಿಂಗಳಲ್ಲಿ ಅವ್ರ ಮುಂದೆ ಅರ್ಜಿಯನ್ನು ಕೊಟ್ಕೊಂಡಿದ್ದ. ಈಗ ನಾನೇನೋ ಸೈನ್ ಹಾಕಿದ್ದೀನಿ ಅಂತ ಹೇಳ್ತಾರಲ್ಲ, ಆ ಸೈನ್ನಲ್ಲಿ ನಾನು ಏನು ಆದೇಶ ಮಾಡಿದ್ದೆ, ಅದೇ ದಿವಸ ಅವನಿಗೆ ನಿಮ್ಮ ಮೈನಿಂಗ್ ಇಲಾಖೆಯವರು ಆದೇಶದ ಪತ್ರ ಕೊಟ್ರಲ್ಲ, ಅದರಲ್ಲಿ ಹೆಸರೇನಂತ ಬರೆದವ್ರೆ.